Hello guys, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia ಲೈವ್ನಲ್ಲಿ ಅಂಪೈರ್ಗೆ ಘೋಷಿಸಲಾಯಿತು ಎರಡು ಕೋಟಿ ದಂಡ. ಅಂದರೆ India versus Australia second test ಪಂದ್ಯ ಅಡಿಲೇಡ್ನಲ್ಲಿ ನಡೀತದೆ. ಈ ಒಂದು ಪಂದ್ಯದಲ್ಲಿ ಒಂದು ದೊಡ್ಡ ಕಾಂಟ್ರವರ್ಸಿ ಕೂಡ ಇವತ್ತು ಆಯಿತು. ಅಂದರೆ ಏನಪ್ಪ ಅಂದರೆ, ಅಶ್ವಿನ್ ಅವರ ಬಾಲಿಂಗ್ನಲ್ಲಿ ಮಿಚೆಲ್ ಮಾರ್ಷ್ ಅವರು ಬ್ಯಾಟಿಂಗ್ ಮಾಡ್ತಿದ್ರು. ಅಂದರೆ ಮುಂದಕ್ಕೆ ಬಂದು ಬಾಲನ್ನು ಹೊಡೆಯುವ ಪ್ರಯತ್ನ ಇವರು ಮಾಡಿದರು. ಅಂದರೆ ಮೊದಲಿಗೆ ಅದು ಪ್ಯಾಡ್ಗೆ ಬಡಿದು ಆಮೇಲೆ ಬೇಟ್ ಬ್ಯಾಟ್ಗೆ ಬಡಿತಂತ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಬಟ್ ಅದೇ ಥರ ಅಂಪೈರ್ ನಮ್ಮ ಟೀಮ್ ಇಂಡಿಯಾ ರಿವ್ಯೂ ತೆಗೆದುಕೊಳ್ತು. ಬಟ್ ರಿವ್ಯೂ ಕೂಡ ಇಲ್ಲಿ ಅನ್ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಇದು ಅಂಪೈರ್ ಔಟ್ ಕೊಟ್ಟಿದ್ರೆ ಔಟ್ ಆಗ್ತಿತ್ತು. ಬಟ್ ಇದು ಅಂಪೈರ್ಸ್ ಕಾಲಿತ್ತಂತಲೇ ಹೇಳ್ಬೋದು. ಅದೇ ಥರ ಒಂದು ದೊಡ್ಡ ಆಘಾತ ಏನಪ್ಪ ಅಂದರೆ, ಇಲ್ಲಿ ಮಿಚೆಲ್ ಮಾರ್ಷ್ ಅವರಿಗೆ ಇದೀಗ ಪ್ಯಾಡ್ಗೆ ಬಾಲ್ ಬಡಿದ್ರು ಕೂಡ ಇದೀಗ ಎಡ್ಜ್ನಲ್ಲಿ ಇದು ನೋ ಕ್ಲಿಯರ್ ಎವಿಡೆನ್ಸ್ ನಮಗೆ ಸಿಕ್ಕಿಲ್ಲ ಅಂತ ಬ್ಯಾಟ್ಗೆ ಬಡಿದಿದೆ ಅಂತ ನಿರ್ಣಯ ಕೊಟ್ಟರು. ಬಟ್ ಇದು ಏನಪ್ಪ ಅಂದರೆ, ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂಥರ ಆಘಾತ ಆಯಿತು. ಬಟ್ ಅಂಪೈರ್ ಔಟ್ ಕೊಟ್ಟಿದ್ರೆ ಮಿಚೆಲ್ ಮಾರ್ಷ್ ಅವರು ಔಟ್ ಆಗಬೇಕಿತ್ತು. ಬಟ್ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಲಂಚ್ ಬ್ರೇಕ್ ಆದ ನಂತರ ಒನ್ ನೂರ ತೊಂಬತ್ತೊಂದಕ್ಕೆ ಆಸ್ಟ್ರೇಲಿಯಾ ನಾಲ್ಕು ವಿಕೆಟ್ ಕಳೆದುಕೊಂಡಿದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಬೇಗನೆ ಆಸ್ಟ್ರೇಲಿಯಾನ ಕಟ್ಟಿ ಹಾಕಿ ಇವತ್ತು ಬ್ಯಾಟಿಂಗ್ ಮಾಡಿ ಒಂದು ದೊಡ್ಡ ಲೀಡನ್ನು ಕೊಡುತ್ತಾ ಇಲ್ವಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಇದು ಔಟಾ ಅಥವಾ ನಾಟ್ ಔಟಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.